ಜುಲೈ ಎರಡು ಸಾವಿರದ ಇಪ್ಪತ್ತೈದರ ಕಟಕ ರಾಶಿಯ ಮಾಸ ಭವಿಷ್ಯ. ಮುಖ್ಯ ಗ್ರಹಗಳ ಪ್ರಭಾವಗಳು: ಸೂರ್ಯ ಮತ್ತು ಗುರು ಪ್ರಯಾಣ ಜುಪಿಟರ್. ಜೂನ್ ಒಂಬತ್ತರಂದು ಜುಪಿಟರ್ ಕಟಕ ರಾಶಿಗೆ ಪ್ರವೇಶಿಸುತ್ತಿದ್ದು, ಭಾವನಾತ್ಮಕ ಬುದ್ಧಿವಂತಿಕೆ, ಕುಟುಂಬದೊಂದಿಗೆ ಸೇರಿದ ಆಂತರಿಕ ಬಲ ಮತ್ತು ಹೊಸ ಸ್ವಯಂ ಪ್ರತಿಭಟನೆಗಳು ಅಭಿವ್ಯಕ್ತಿ ಹೆಚ್ಚಿಸುತ್ತದೆ. ಜುಪಿಟರ್ ಶನಿ ದ್ವಂದ್ವ ದ್ವಂದ್ವ ವಿಸ್ತರಣೆ ಮತ್ತು ಕಟ್ಟುನಿಟ್ಟು ಶಕ್ತಿಗಳ ಮಧ್ಯೆ ಸವಾಲುಗಳು ಉಂಟಾಗಬಹುದು. ಕಟಕ ರಾಶಿಯವರಿಗೆ ಸ್ವಯಂ ಅಭಿವ್ಯಕ್ತಿ ಮತ್ತು ವೃತ್ತಿಯ ಒತ್ತಡ ನಡುವಿನ ಸೈನ್ಯ ಸಮತೋಲನಕ್ಕೆ ವಿಶೇಷ ಜಾಗೃತಿ ಅಗತ್ಯ. ಬುಧ ಹಸ್ತ. ಈ ಕಾಲದಲ್ಲಿ ಕಟಕ ರಾಶಿಯವರಿಗೆ ಅಚಾನಕ್ ಹಣದ ಲಾಭ, ಹೂಡಿಕೆಗಳಿಂದ ಉತ್ತಮ ಫಲ ಹಾಗೂ ವೃತ್ತಿ ಬೆಳವಣಿಗೆಗೆ ಸಾಧ್ಯತೆ ಎಚ್ಚರಿಕೆ ಕೊಡುತ್ತದೆ. ಜುಲೈ ಮಾಸ ಭವಿಷ್ಯದ ಸಾರಾಂಶ, ಕ್ಷೇತ್ರ ಮತ್ತು ವಿವರಗಳು. ಆರ್ಥಿಕ ಆರ್ಥಿಕತೆ ಬಡ್ಡಿ ದರಗಳ ಹಾಗೂ ಹೂಡಿಕೆಗಳಿಂದ ಅನಿರೀಕ್ಷಿತ ಲಾಭ. ಸಂಬಂಧಗಳಲ್ಲಿ ನಿಮ್ಮ ಧನವೃದ್ಧಿಗೆ ಇದು ಭಾರಿ ದಾರಿ ತೆರೆ ತೆರೆಯುತ್ತ ತೆರೆಯಬಹುದು. ವೃತ್ತಿ ಜುಲೈ ಹತ್ತರಂದು ಸಂಪೂರ್ಣ ಚಂದ್ರ ವೃತ್ತಿ ವಿಸ್ತಾರ ವಿಸ್ತಾರ ಸಂಬಂಧ ಸಮಸ್ಯೆಗಳಿಗೆ ಸ್ಪಷ್ಟತೆ ತರುತ್ತದೆ. ಶನಿದ್ವಂದ್ವದ ಪರಿಣಾಮದಲ್ಲಿ ವೃತ್ತಿ ನಿರ್ವಹಣೆಗೆ ಜಾಗೃತಿ ಆಗುತ್ತದೆ. ಪ್ರೇಮ ಮತ್ತು ಕುಟುಂಬ ಮಧ್ಯದಲ್ಲಿ ಜುಪಿಟರ್ ಶನಿ ದ್ವಂದ್ವದಿಂದ ಸಂಬಂಧದ ಸಂಬಂಧಗಳ ತೆನೆಯಲ್ಲಿಯೂ ತರುತ್ತದೆ. ಆದರೆ ಕುಟುಂಬದಲ್ಲಿ ಆಂತರಿಕ ಪರಿಪೂರ್ಣತೆ ಹಾಗೂ ಜುಪಿಟರ್ ಮೂಲಕ ಬೆಂಬಲ ಸಿಗುತ್ತದೆ. ಟಾಕ್ಸಿಕ್ ಸಂಬಂಧದ ವಿಸ್ತರಣೆ ಸಹ ಸಾಧ್ಯ. ನಿರ್ಣಯ ಬೆಳವಣಿಗೆ ಕಾಲ. ಆರೋಗ್ಯ ನೋಡಿಕೊಳ್ಳಲಾಗದ ಎಮೋಷನಲ್ ಒತ್ತಡದಿಂದ ದೈಹಿಕ ಚಿಂತನೆ. ರಿಲ್ಯಾಕ್ಸ್ ಯೋಗಕ್ಕೆ ಮುನ್ ಮುನ್ನಟ್ಟು. ಮುಖಾಮುಖಿ ಸಲಹೆ. ಅಚಾನಕ್ ಬದಲಾವಣೆಗಳಿಗೆ ತಯಾರಾಗಿರಿ. ದೊಡ್ಡ ನಿರ್ಣಯಗಳ ಹಿಂದೆ ಆಯ್ಕೆ ಚಿಂತನೆ ಮುಖ್ಯ. ಸಂಬಂಧಗಳಲ್ಲಿ ಸಂವಹನ ಸ್ಪಷ್ಟವಾಗಿರ ವಾಗಿಲ್ಲದಿದ್ದರೆ ಮನಸ್ಸು ನೆಮ್ಮದಿ ಕೆಡುತ್ತದೆ. ವಿಶೇಷ ದಿನಚರಿಗಳು. ಜುಲೈ ಒಂಬತ್ತು ಗುರುದ ಪ್ರಯಾಣ. ಚಟದಲ್ಲೇ ಮುಂದುವರಿಯುವುದು ಅಥವಾ ಖರ್ಚು ಪ್ರಮಾಣ ಪ್ರಮಾಣ ನಿರ್ಧಾರ ಸೂಕ್ತ ಸಮಯ. ಜುಲೈ ಹತ್ತು ಕಾಪ್ರಿಕಾರ್ನ್ನಲ್ಲಿ ಸಂಪೂರ್ಣ ಚಂದ್ರ ಕಾರ್ಯ ಶಿಕ್ಷಣ ಮತ್ತು ವ್ಯವಹಾರ ಕ್ಷೇತ್ರದಲ್ಲಿ ಮುಖ್ಯ ಬೆಳವಣಿಗೆಗಳು. ಜುಲೈ ಹನ್ನೆರಡು ಶನಿ ವಕ್ರ. ಸಾಕ್ಷರತಾ ಆಗುವ ಸಮಯ. ವೃತ್ತಿ ವಿಧಾನ ಪುನರ್ ವಿಶ್ಲೇಷಣೆ ಸಮಯ. ಜುಲೈ ಹದಿನೆಂಟು ಬುಧ ವಕ್ರಾರಂಭ.
ಸಂವಹನ ನಮಿಷ್ಟಾಶಯ ಯೋಜನೆಯ ನಿರ್ಣಯ ಎಚ್ಚರಿಕೆ. ಜುಲೈ ಹನ್ನೆರಡು ಇಪ್ಪತ್ತ ಎರಡು ಸೂರ್ಯನ ಲಯೋನವಿ ಪ್ರವೇಶ ಸ್ವಾಭಿಮಾನ ತೀವ್ರ ಮನೋಭಾವ ಹೆಚ್ಚಿಸುತ್ತದೆ. ಜುಲೈ ಇಪ್ಪತ್ತ ನಾಲ್ಕು ಲಿಯೋ ನ್ಯೂ ಮೂನ್ ಹೊಸ ಆರಂಭಗಳಿಗಾಗಿ ಈ ದಿನ ಉತ್ತಮ. ಜುಲೈ ಮೂವತ್ತು ವಕ್ರ ಮಿಷನ್ ಪ್ರವೇಶ ವ್ಯಕ್ತಿತ್ವ ಚೇತನ ಹಾಗೂ ಜ್ಞಾನ ನಿರ್ಣಯ ಆರಂಭ. ಅಂತಿಮ ಸಲಹೆ ಆರ್ಥಿಕ ದೃಢೀಕರಣ ಸಂದರ್ಭದಲ್ಲಿ ಮತ್ತಷ್ಟು ಮಿತವ್ಯಯ ಮತ್ತು ಹೂಡಿಕೆ ನಡೆಸಿ. ದೈಹಿಕ ಮಾನಸಿಕ ಹರಕೆ ಬಲವಾದ ಭಾವನೆಗೆ ಅಜೋತ್ವರ ಮತ್ತು ರಾಮನ ಆಡುವುದು, ಯೋಗ ಮತ್ತು ಧ್ಯಾನದಲ್ಲಿ ಆಸಕ್ತಿ ಪ್ರವೇಶಿಸುವುದು ಸೂಕ್ತ. ಸಂಬಂಧ ಸಂವಹನ ಜುಲೈ ಎರಡನೇ ಅರ್ಧದ ಸಮಾಚಾರದ ಸುರಕ್ಷತೆ ಮತ್ತು ಸ್ಪಷ್ಟ ಸಂವಹನ ಬಹುಮುಖ್ಯ. ವೃತ್ತಿ ಯೋಜನೆ ಫುಲ್ ಮೂನ್ ಹಾಗೂ ಶನಿ ವಕ್ರದ ಆಟವು ನಿಮ್ಮದ ದೀರ್ಘಕಾಲಿಕ ಗುರಿಗಳನ್ನು ಮರುಕಾಣಿಸಲು ಸುಧಾರಣಾ ಸೌಲಭ್ಯ ನೀಡುತ್ತದೆ. ಜುಲೈ ಮಾಸ ಭವಿಷ್ಯದಲ್ಲಿ ಆಂತರಿಕ ಜಾಗೃತಿ ಮನೋಭಾವ ಸ್ಥಿತಿ ಮುಖ್ಯ. ಆಸಕ್ ಶಕ್ತಿಯ ಸಂಪಾದನೆಗೆ ಸಹಕರಿಸಲು ಇದು ಉತ್ತಮ ಸಮಯ. ಆದರೆ ನಿರ್ಧಾರಗಳಿಗೆ ಚೊಕ್ಕ ಬೂಟುಗಳನ್ನು ಹಾಕುವುದು ಮುನ್ನ ಗಟ್ಟಿಯಾದ ನೆಲ ನಿರ್ಣಯ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ.